ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು ಟಾಟಾ ಏಸ್ ವೆಹಿಕಲ್ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೇಳಿ ಸರ್.
ಎಷ್ಟು ಮಾಡಲ್ ಇದು?
Two thousand twenty sir.
Twenty ಮಾಡಲಾ?
ಹ್ಞೂ.
ಇದು ಕಂಟೈನರ್ ಬಾಡಿನ ಓಪನ್ ಬಾಡಿನ ಇದು?
Container body.
Container body, twenty ಮಾಡಲ?
ಹೌದು ಸರ್.
ಓನರ್ಶಿಪ್ ಎಷ್ಟೈತೆ ವೆಹಿಕಲ್?
Second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ ಇದು?
ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ಖಾಲಿ ಒಂಬತ್ತು ಸಾವಿರದ ಮುನ್ನೂರು ಚಿಲ್ಲರ್ ಆಗಿದೆ ಸರ್ ಅಷ್ಟೆ.
ಒಂಬತ್ತು ಸಾವಿರ ಮುನ್ನೂರು ಚಿಲ್ಲರೆ ಹೊಡಿದೆ.
ಮುನ್ನೂರು. ಹ್ಞೂ.
ಹ್ಞೂ, ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್. ಜಾಸ್ತಿ ಓಡಿಲ್ಲ ಗಾಡಿ.
ಯಾವ್ದು ಗೋಲ್ಡ್? ಹೌದಾ?
ಹ್ಞೂ.
ಅದು ಗೋಲ್ಡಾ ಎಚ್ ಟಿನ ಇದು?
Gold gold.
Tata Ace Gold.
What is gold petrol.
ಹ್ಞೂ, Petrol ಗಾಡಿನಾ?
Petrol, ಹೌದು.
ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
ಅದೇ ಹದಿನೆಂಟು ಇಪ್ಪತ್ತು ಕೊಡುತ್ತೆ ಸರ್.
ಹದಿನೆಂಟು ಇಪ್ಪತ್ತು ಬರ್ತದೆ.
ಆವ್ರೇಜ್ ಹದಿನೆಂಟು ಕೊಡುತ್ತೆ, ಹ್ಞೂ.
ಹದಿನೆಂಟು ಅವರೇಜು.
ಹಾಂ.
ಹ್ಞೂ, ಮ್ಯೂಸಿಕ್ ಪ್ಲೇಯರು ಈ ಥರ ಏನಾರು ಆಯ್ತಾ ಒಳಗಡೆ?
ಏನಿಲ್ಲ, ಏನಿಲ್ಲ.
ಆ ಥರ ಏನು ಹಾಕ್ಸಿಲ್ಲ?
ಏನು ಹಾಕ್ಸಿಲ್ಲ.
ಹ್ಞೂ, ಲೊಕೇಶನ್ ಎಲ್ಲೈತೆ ವೆಹಿಕಲ್?
ಇದು ನಾಗವಾರ, ಬೆಂಗಳೂರು.
ನಾಗವಾರ, ಬೆಂಗಳೂರು ನಾಗವಾರನಾ?
ಹ್ಞೂ ಹ್ಞೂ.
ಬೆಂಗಳೂರು. ಹ್ಞೂ, ಟೈರ್ ಎಲ್ಲ ಚೆನ್ನಾಗಿದಾವ?
ಹಾಂ, ಹೊಸ tyre front.
ಹ್ಞೂ ಹ್ಞೂ
Back side sixty percent ಐತೆ.
ಹೌದಾ?
ಹ್ಞೂ.
ಲೋನ್ ಇಲ್ಲ ಅಲ್ಲ ಇದು ಗಾಡಿ?
ಲೋನ್ ಏನಿಲ್ಲ ಸರ್.
ಹ್ಞೂ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಮೂರು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತೀವಿ.
ಮೂರು ಲಕ್ಷದ ಮೂರು ಎಪ್ಪತ್ತು ಹೇಳ್ತಿದ್ದೀರಾ?
ಎಪ್ಪತ್ತು. ಎಪ್ಪತ್ತು, ಹೌದು.
ಮಾಡಲ್ ಎಷ್ಟು ಅಂದ್ರೆ ಇದು ಗಾಡಿ?
Two thousand twenty.
Two thousand twenty model.
B S six, ಹ್ಞೂ.
ಪೆಟ್ರೋಲ್ ಪೆಟ್ರೋಲ್ ಅಲ್ಲ ಗಾಡಿ?
ಹೌದು, ಪೆಟ್ರೋಲು.
ಮೂರು ಎಪ್ಪತ್ತಾ?
ಹೌದು.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಏನು ಸರ್?
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂದ್ರೆ?
ಫೈನಲ್ ಅದೇ ಒಂದು ಹತ್ತು ಇಪ್ಪತ್ತು ಸಾವಿರ ಕಡಿಮೆ ಮಾಡಿ ಕೊಡ್ತೀನಿ.
ಒಂದು ಹತ್ತು ಇಪ್ಪತ್ತು ಸಾವಿರ.
ಮೂರುವರೆ ಲಾಸ್ಟ್ ಫೈನಲ್.
ಮೂರುವರೆ ಡೇಟ್ ಫೈನಲ್.
ಹೌದು.
ಮೂರು ಐವತ್ತು ಕೊಡ್ತೀರಾ?
ಹೌದೌದು ಸರ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಏನು ಸರ್? ಓಕೆ ಓಕೆ, ಅದು ಜಾಸ್ತಿ ಓಡಿಲ್ಲ ಗಾಡಿ, ತರಕಾರಿ ಮಾರಕ್ಕೋಸ್ಕರ ತೊಗೊಂಡಿದ್ದು.
Thank you. ಹಾಂ ಹಾಂ ಹೌದಾ?
ಜಾಸ್ತಿ ರನ್ ಆಗಿಲ್ಲ. ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay okay.
Thank you.